ಇಟ್ಸ್ ಕಚಿಬಿಚಿ ಆಗೋಗ್ಬಿಟ್ಟಿದೆ. Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದೀರಾ. ಎಸ್ ಗೈಸ್, ಸೊ ಮೈಂಡು ತುಂಬಾ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ವಿಡಿಯೋಸ್ ಮಾಡಲಿಕ್ಕೆ ಒಂದೊಂದ್ಸಲ ಟೈಮ್ ಸಿಕ್ಕಲ್ಲ. ಟೈಮ್ ಸಿಕ್ಕಲ್ಲ ಅನ್ನೋಕ್ಕಿಂತ ಮೈಂಡು ಒಂದೊಂದ್ಸಲ ಓಕೆ ವಿಡಿಯೋಸ್ ಮಾಡಲಾ ಬೇಡವಾ. ಸೊ ನನ್ನ ಮಗ ಟ್ರಿಪ್ಪಿಂದ ಬಂದಮೇಲೆ ಅವನಿಗೆ ಹುಷಾರಿರಲಿಲ್ಲ. ಸೊ ಅವನು ಸ್ವಲ್ಪ ಊಟ ಮಾಡ್ತಾ ಇರಲಿಲ್ಲ. ಒಂದು 3 ದಿನ ಒಂದು ಸ್ವಲ್ಪ ಏನೋ ಊಟನೇ ಮಾಡ್ತಾಯಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ವಿ. ಅವನ ಕಡೆನೇ ಸ್ವಲ್ಪ ಕಾನ್ಸಂಟ್ರೇಷನ್ ಇತ್ತು ಆ್ಯಂಡ್ ಮನೆ ಇದೆಲ್ಲ ಇತ್ತು. ಸೊ ಅದಕ್ಕಾಗಿ ಗ್ಯಾಪ್ ಬಿಡ್ತಿದೆ. ಆ್ಯಂಡ್ ಇನ್ನೊಂದು, ನಾನೇನು ಲೈಕ್ ಕಮೆಂಟ್ಸ್ಗಂತ ನಾನೇನು ತಲೆ ಕೆಡಿಸ್ಕೊಳ್ಳಿಲ್ಲ. ನೀವೆಲ್ಲರೂ ಇದ್ದೀರಾ, ನೀವೆಲ್ಲರೂ ನನಗೆ ಸ್ಟ್ರಾಂಗ್ ಆಗಿರಿ ಅಂತ ಹೇಳಿದ್ರಿ. ಆ್ಯಂಡ್ ಬ್ಯಾಡ್ ಕಮೆಂಟ್ಸ್ ಹಾಕಿರೋರ್ಗೂ ಕೂಡ ನೀವು ವಾರ್ನ್ ಮಾಡಿದ್ದೀರಾ, ಅವ್ರಿಗೂ ಕೂಡ ಒಂದು ಟಕ್ಕರ್ ಕೊಟ್ಟಿದ್ದಾರೆ ಕಮೆಂಟ್. ನನಗಂತೂ ಅದು ತುಂಬಾ ಖುಷಿ ಆಯಿತು. ಬಟ್ ಏನಂತಂದರೆ, ಸಿ ಕಮೆಂಟ್ಸಿಂದ ನಾನು ವೀಡಿಯೋಸ್ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ ಗೈಸ್. ಆಮೇಲೆ ಇನ್ನೊಂದು ನಾನು ನಿಮಗೆ ಹೇಳ್ತೀನಿ. ಸೊ ಯಾರೆಲ್ಲ ಯೂಟ್ಯೂಬ್ ಅವರು like first payment, second payment ಅಂತ ಬರ್ತಿದೆಯೋ, ಸೊ ಓಕೆ ದುಡ್ಡು ಮಾಡ್ಕೋಬೋದು, ವೀಡಿಯೋಸ್ ಮಾಡ್ಬೋದು, ಏನು ವೀಡಿಯೋಸ್ ಮಾಡಿ ತಾನೇ ಆಗ್ಬೋದಲ್ಲ ಅಂತ ನೀವು ಅಂದ್ಕೊಂಡಿದ್ರೆ ಗೈಸ್, ಸೀರಿಯಸ್ ಆಗಿ ಹೇಳ್ತೀನಿ, ಇಲ್ಲಿ ನೀವು ಒನ್ಸ್ ಯೂಟ್ಯೂಬ್ ವೀಡಿಯೋಸ್ ಶುರು ಮಾಡಾದ್ಮೇಲೆ ಇಲ್ಲಿರೋ ನಿಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನೇ ಬೇರೆ ಇರುತ್ತೆ ಗೈಸ್. ಸೊ ಏನು ವ್ಯೂಸ್ ಹೋಗಬೇಕು, ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು ಅಷ್ಟೇ ತಾನೇ ಮಾಡಾಕೋದು, ಏನೋ ಒಂದು ಮಾಡಾಕೋದು ಅಂತಲ್ಲ. ಬಟ್ ತುಂಬಾ ಅಂದರೆ ತುಂಬ ಲೈಕ್ ಹೊಸದಾಗಿ ಕ್ರಿಯೇಟ್ ಮಾಡೋರಿಗೆ ತುಂಬ ಚಾಲೆಂಜಸ್ ಇದೆ, ನಾನು ನಿಮ್ಗೆ ಹೇಳ್ತೀನಿ. ಸೊ ಇನ್ಸ್ಟಾಗ್ರಾಮ್ಸ್ಗೆ ಲೈಕ್ ಫಾಲೋವರ್ಸ್ ಇರೋರಿಗೆ ಅವರು ಕೂಡ ಪಾಪ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಕಷ್ಟಪಟ್ಟು ಮಾಡಿರ್ತಾರೆ. ಅವ್ರಿಗೆ ಹೆಂಗೋ ಲೈಟಾಗಿ ಕ್ಲಿಕ್ ಆಗುತ್ತೆ. ಬಟ್ ನಮ್ಮಂಥವ್ರು ಹೊಸದಾಗಿ ಮಾಡೋರಿಗೆ ಏನು ಬ್ಯಾಕ್ಗ್ರೌಂಡ್ ಇಲ್ದಿರ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಆ್ಯಂಡ್ ಮಾನಿಟೈಸೇಷನ್ ಆದಮೇಲೆ ಯಾವ ರೀತಿ ವ್ಯೂಸು, ಯಾವ ರೀತಿ ಪೇ ಮಾಡ್ತಾರೆ, ಹೇಗೆ ಏನು ಅಂತ ಮಾತ್ರ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಸೊ ಆ್ಯಂಡ್ ಸರಿಯಾಗಿ ವೀಡಿಯೋಸ್ ಹಾಕಲಿಲ್ಲ ಅಂದರೂ ಕೂಡ ಆಬ್ವಿಯಸ್ಲಿ ಯೂಟ್ಯೂಬ್ ರೆಕಮೆಂಡ್ ಮಾಡೋದಿಲ್ಲ, ಮತ್ತು ಡಾಲರ್ಸಲ್ಲೂ ಕಮ್ಮಿ ಆಗುತ್ತೆ, ವ್ಯೂಸ್ ಕೂಡ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ. ಬಟ್ ನಾನು ಅದು ಅವ್ರ ತಪ್ಪಂತ ಹೇಳೋಕ್ಕಾಗಲ್ಲ. ಸೊ ಯಾ, ಒಂದೊಂದ್ಸಲ ಫ್ಲಕ್ಚುಯೇಟ್ ಆಗುತ್ತೆ, ಡಿಮೋಟಿವೇಶನ್, ಏನು ಮಾಡೋದು, ಹೇಗೆ ಏನು. ಸೊ ಬಟ್ ವೀಡಿಯೋಸ್ ಹಾಕೋದು ಬಿಟ್ಬಿಟ್ರೆ ನನಗೆ 6,300 ಏನೋ ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಸೊ ಅವ್ರಿಗೆ ಎಲ್ಲೋ ಒಂಥರ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಅವ್ರಿಗೋಸ್ಕರ ನಾವು ವೀಡಿಯೋಸ್ ಮಾಡಬೇಕಲ್ವಾ ಅಂತ ಅನಿಸುತ್ತೆ. ನನ್ನ ಹಸ್ಬೆಂಡ್ ಕೂಡ ಸಪೋರ್ಟ್ ಮಾಡಿದರು. ಸೊ ಸಡನ್ನಾಗಿ ನಾನು ಹೇಗೆ ಬಿಡೋದು ಅಂತ ಒಂದು ಕಡೆ ಯೋಚನೆ, ಬಟ್ ಗೊತ್ತಾಗ್ತಾಯಿಲ್ಲ ಏನು ಮಾಡಬೇಕು ಅಂತ ಗೈಸ್. ನೋಡ್ಬೋದು. ಸೊ ವೀಡಿಯೋಸ್ ನಾನು 3 ದಿನಕ್ಕೆ, 4 ದಿನಕ್ಕೆ, 5 ದಿನಕ್ಕೆ ಈ ಥರ ಹಾಕ್ತಾ ಇದ್ದೀನಿ.
ಸೊ ನಾನು ಏನು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೆ ಅಂದರೆ, ನನ್ನೊಂದು ಪುಟ್ಟ ಕನಸು. ಸಿ, ನಾವಿರೋದು ಈಗ ಬಾಡಿಗೆ ಮನೇಲಿ, ಓಕೆ. ಸೊ ತುಂಬ ಜನ ಹೋಮ್ ಟೂರ್ ಕೇಳಿದ್ದಾರೆ, ಬಟ್ ಅದು ನಾನು ಮಾಡಾಕ್ತೀನಿ. ಬಟ್ ಇನ್ನೊಂದು ಹೋಮ್ ಟೂರ್ ಅಂದರೆ, ನಾವು ಲೈಕ್ ಬಾಡಿಗೆ ಮನೇಲಿ ಇದ್ದೀವಿ, ಹೇಗೆ ಏನೋ ಸ್ವಂತ ಮನೆ ಅಂತಂದರೆ ಬಿಡು, ಓ ನಮ್ಮ ಮನೆ ಅಂತ ಹಾಕ್ಬೋದಾಗಿತ್ತು. ಇರೋದು ಬಾಡಿಗೆ ಮನೇಲಿ. ಸೊ ಹೇಗೆ ಹೋಮ್ ಟೂರ್ ಮಾಡೋಕೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಯಾ, ಹಾಕ್ತೀನಿ ಯಾವಾಗಾದರೂ. ಆದರೆ ನೆಕ್ಸ್ಟ್ ವೀಕ್ ಒಳಗಡೆ ಅಥವಾ ಈ ವೀಕ್ ಒಳಗಡೆ ಹಾಕ್ತೀನಿ. ಬಟ್ ನಮ್ದಿರೋದು ಬಾಡಿಗೆ ಮನೆ. ಬಟ್ ಏನೋ ಒಂದು ಆಸೆ, ಲೈಕ್ ಒಂದು ಚಿಕ್ಕದಾಗಿ ಯಾರಿಗೇ ಆಗಲಿ ಒಂದು ಪುಟ್ಟದಾಗಿ ಮನೆ ಕಟ್ಕೋಬೇಕಂತ ಆಸೆ ಇದ್ದೇ ಇರುತ್ತೆ. ಸೊ ನಾನು ನಮ್ಮಮ್ಮ ಮನೆ ಸೈಡು ಕೂಡ ಸ್ವಂತ ಮನೆ ಇಲ್ಲ. ಆ್ಯಂಡ್ ನಾವು ಮಿಡಲ್ ಕ್ಲಾಸ್, ಅವರು ಬಾಡಿಗೆ ಕಟ್ಕೊಂಡೇ ಇದ್ದರು. ಆ್ಯಂಡ್ ನನ್ನ ಹಸ್ಬೆಂಡ್ ಕಡೆ ಮನೆ ಅವಾಗ ಊರಲ್ಲಿ ಕಟ್ಟಿದ್ರು. ಸೊ ಬಟ್ ಯಾ, ಆದರೂ ಕೂಡ ಊರಲ್ಲಿ ಒಂದು ಪುಟ್ಟದಾದ ಮನೆ ಇದೆ. ಬಟ್ ಈಗ ಮಗು ಚಿಕ್ಕದು, ಊರಲ್ಲಿ ಹೋಗಿ ಸೆಟ್ಲ್ ಆಗೋದಿಲ್ಲ. ಆ್ಯಂಡ್ ಬೆಂಗಳೂರಲ್ಲಂತೂ ಇದ್ದಿದ್ದು ಮನೆ ಕಟ್ಟಕ್ಕಂತೂ ಅದು ಕನಸು ಕನಸಾಗೇ ಇದ್ಬಿಡುತ್ತೆ ಬಿಡಿ. ಬೆಂಗಳೂರಲ್ಲಿ ಸೈಟ್ ತಗೊಂಡು ಮನೆ ಕಟ್ಟೋದು ಅದು ದೂರದ ಮಾತು, ಅದು ನಮ್ಮ ಕೈಲಿ ಆಗೋದೇ ಇಲ್ಲ ಬಿಡಿ. ಬಟ್ ಏನೋ ಒಂದು ಪುಟ್ಟದಾಗಿ ಮಾಡ್ಕೋಬೇಕಂತ ಆಸೆ, ನಾನು ಸ್ವಂತವಾಗಿ ಏನಾದ್ರು ಮಾಡಬೇಕು ಅಂತ ಆಸೆ. Because guys, ನನ್ನ ಮದುವೆ ಆಗಿ 7 ವರ್ಷ ಆಯಿತು. ಆ್ಯಂಡ್ ನಾನು 7 ವರ್ಷದಿಂದನೂ ಕೂಡ ನನ್ನ ಹಸ್ಬೆಂಡ್ ಎಲ್ಲ ನನಗೆ ಕೊಡ್ತಿದ್ದಾರೆ, ಚೆನ್ನಾಗಿ ನೋಡ್ಕೋತಿದ್ದಾರೆ. ಬಟ್ ಒಳಗಡೆ ನನ್ನ ಕಡೆಯಿಂದ ಏನಾದ್ರು ಒಂದು ಹೆಲ್ಪ್ ಆದರೆ, ಈ ಬೆಂಗಳೂರಲ್ಲಿ ಇಬ್ಬರು ದುಡಿದ್ರೇ ಇಲ್ಲಿ ಸಂಸಾರ ಮಾಡೋಕ್ಕಾಗೋದು ಗೈಸ್. ಇನ್ನು ನನ್ನ ಮಗನ ಸ್ಕೂಲ್ ಸೇರಿಸ್ಬೇಕು. ಆಲ್ರೆಡಿ ವ್ಲಾಗ್ ಮಾಡಿ ನೋಡಿದ್ದೀರಾ, ಲ್ಯಾಕ್ಸ್ ಮೇಲೆ ಕೇಳ್ತಾ ಇದ್ದಾರೆ. 80,000, 90,000, 1,50,000 ಈ ಥರ ಇದೆ. ಆ್ಯಂಡ್ ಸರಿ, ಮನೇಲಿದ್ದೀನಂತ ಏನೋ ಯೂಟ್ಯೂಬ್ ಚಾನಲ್ ಒಂದು ವರ್ಷ ನಾನು ಮಾಡಿದ್ದೀನಿ ಗೈಸ್. ಒಂದು ವರ್ಷದಲ್ಲಿ ಅದು ಕೂಡ ನಾನು ಫ್ಲಕ್ಚುವೇಟ್ ಆಗ್ತಿದೆ. ಸೊ ಒಂದು ವರ್ಷದಲ್ಲಿ ಹೇಗೋ ಮಾನಿಟೈಸೇಷನ್ ಆಯಿತು, ಬಟ್ ಸ್ಟಿಲ್ ನಾನು demotivate aagta ಇದ್ದೀನಿ. ಯಾಕೆ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಒಂದೊಂದು ಸಲ ಏನೋ ಪ್ರಾಬ್ಲಮ್ ಆಗುತ್ತೆ ಈ ವಿಡಿಯೋಸ್ದು. ಆ್ಯಂಡ್ ನನ್ನ ಮಗಳು ಹಾಗೆ ಥಾಟಲ್ಲಿ ಇರೋದ್ರಿಂದ ಮಾಡೋಕ್ಕೆ ತುಂಬಾ ಬೇಜಾರಾಗುತ್ತೆ. ಆ್ಯಂಡ್ ಒಂದೊಂದು ಸಲ ನನ್ನ ಮಗ ಯಾರೂ ಇಲ್ಲ ಇಲ್ಲಿ ನೋಡ್ಕೊಳ್ಳೋದಕ್ಕೆ, ಸೊ ನಾನೇ ನೋಡ್ಕೊಂಡು. ಆ್ಯಂಡ್ ನನ್ನ ಹಸ್ಬೆಂಡ್ ಅಂತೂ ಒಂದು ಪಿನ್ನೆತ್ತಿ ಸೈಡಲ್ಲಿ ಇಡೋದಿಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ. ಅದು ಒಂದು ನಾನು ಹೇಳಲೇಬೇಕು. ಸೊ ಎಲ್ಲ ಮಾಡಿಕೊಂಡು ಒಂದೊಂದ್ಸಲ ಒಂಥರ ಯುನೋ ಟೈರ್ಡ್ ಫೀಲ್ ಆಗುತ್ತೆ. ಆ್ಯಂಡ್ ಬಿಟ್ಕೊಡ್ತಾ ಇದ್ದೀನಿ, ಇಲ್ಲ ಮಾಡಲೇಬೇಕಂತ ಛಲ ಏನು ನನ್ಗೆ ಗೊತ್ತಾಗ್ತಿಲ್ಲ. ಸೊ ಬಟ್ ನೋಡೋಣ, ನಿಜವಾಗ್ಲೂ ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ, ಹೆಂಗಾಗ್ತಿದೆ ಅಂದರೆ ಇಟ್ಸ್ ಕಚಿ ಬಿಚ್ಚಿ ಆಗೋಗ್ಬಿಟ್ಟಿದೆ. ಸೊ ಹೀಗೆ ಗೈಸ್, ಮೈಂಡು ಫ್ಲಕ್ಚುವೇಟ್ ಆಗ್ತಾ ಇರುತ್ತೆ. ಸೊ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಥಾಟ್ಸ್ ಬರ್ತಾ ಇರುತ್ತೆ ಒಂದೊಂದು ಸಲ. ಸೊ ಕಮೆಂಟ್ಸ್ಗೆ ಒಂದೊಂದು ಸಲ ಕಮೆಂಟ್ಸ್ಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ಒಂದೊಂದು ಸಲ ಸೊ ಹಿಂದೆ ಮುಂದೆ ಗೊತ್ತಿಲ್ದಿರ ಮಾತಾಡ್ತಾರೆ ಅಂತ, ಇನ್ನೊಂದು ಸಲ ಅಯ್ಯೋ ಅವ್ರು ಯಾರು ನಮ್ಗೆ ಯಾಕೆ, ಸೊ ಆ ಕಮೆಂಟ್ಸ್ಗೆಲ್ಲ ನಮ್ಮ ತಲೆ ಕೆಡಿಸ್ಕೋಬಾರ್ದು, ನಮ್ಮದು ನಾವು ಮಾಡ್ಕೊಂಡು ಹೋಗೋಣ ಅಂತ ಅನಿಸುತ್ತೆ ಮಿಕ್ದವ್ರಿಗಾದ್ರು. ಬಟ್ ಒಂದೊಂದು ಸಲ ಸ್ಟ್ರಿಕ್ಟಾಗಿ ಒಂದು ಮಂತ್, ಒಂದು ವರ್ಷ ನಾನು ಆ್ಯಕ್ಚುಲಿ ಕಷ್ಟಪಟ್ಟಿದ್ದೀನಿ ಗೈಸ್, ಈ ಮಾನಿಟೈಸೇಷನ್ ಆಗಲಿಕ್ಕೆ. ಸೊ ಒಂದೊಂದು ಸಲ ನೋಡೋಣ, ಈ ಮಂತು ಸ್ಟ್ರಿಕ್ಟಾಗಿ ಒಂದು ಮಂತು ವೀಡಿಯೋಸ್ ಹಾಕೋಣ, ಆಮೇಲೆ ಹೇಗೆ ಏನು ಅಂತ ಅನಿಸುತ್ತೆ. ಸೊ ಹೋಪ್ ನೀವು ಹೇಳಿ, ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಲಾ ಬೇಡವಾ ಅಥವಾ ಬಿಟ್ಬಿಡೋಣ ಅಥವಾ ಏನು ಅಂತ ನೀವು ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಒಂದೆರಡು ಕಮೆಂಟ್ ಬಂದರೂ ಕೂಡ ನನಗೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಸೊ ನೋಡೋಣ, because ಎಲ್ಲ ಒಬ್ಬಳೇ ಮಾಡಬೇಕಾಗುತ್ತೆ ಗೈಸ್. ಸೊ ಮನೆ ಕೆಲಸ, ವೀಡಿಯೋಸು ಎಡಿಟು, ಮತ್ತು ಅದ್ರ ಜೊತೆಗೆ ಮನೆ ಕೆಲಸ, ಮಗು ನೋಡ್ಕೊಳ್ಳೋದು, ಆ್ಯಂಡ್ ಇದೆಲ್ಲ ನನಗೆ ಸ್ವಲ್ಪ ಬರ್ಡನ್ ಅನಿಸ್ತಾ ಇರುತ್ತೆ. ಸೊ ನಿಮಗೆ ಗೊತ್ತಿರುತ್ತಲ್ಲ, ಮಕ್ಕಳಿರೋ ಮನೆ, ಯಾರು ಹೆಲ್ಪ್ ಇಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಜೊತೆಗೆ ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಎಲ್ಲ ಒಂಚೂರು ಬರ್ಡನ್ ಆಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋಸ್ ಸ್ವಲ್ಪ ಹಾಗೆ ಆಚೆ ಈಚೆ ಮಾಡ್ತಿರೋದು. ನೋಡೋಣ ಗೈಸ್. ಬಟ್ ಯಾ, ಮಿಕ್ತಿರೋರಿಗೆ 6,500 ಜನ ಅಂದರೆ 6,300 ಜನಕ್ಕೋಸ್ಕರ ಆದರೂ ನಾನು ವೀಡಿಯೋಸ್ನ ಮಾಡಬೇಕು ಅಂತ ಅನಿಸುತ್ತೆ. ಸೊ ಡಿಮೋಟಿವೇಶನ್ ಆಗದಿರೋ ಥರ ಬ್ಲೆಸ್ಸಿಂಗ್ಸ್ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ, ಹೇಗೆ ಮಾಡಲಾ ಬೇಡವಾ ಅಂತ ಒಂದು ಕಮೆಂಟ್ನ ನೀವು ಹಾಕಿ. ಸೊ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.